ಹ್ಞೂ
ಈಗ ಅಟ್ ಪ್ರೆಸೆಂಟ್ ಒಂದು ಸಿಕ್ಸ್ ಮಂತ್ಸ್ ಇಂದ ನನಗೆ ಡೈಜೆಷನ್ ಪ್ರಾಬ್ಲಮ್ ಇಲ್ಲ, ಮತ್ತೆ ಯಾವುದೇ ಥರ ತಲೆನೋವು ಬರಲ್ಲ.
ಹ್ಞೂ
ಮತ್ತು ಇನ್ನೊಂದು ಶುಗರು ಒಂದು two three months back check ಮಾಡಿಸ್ದೆ, ಅವಾಗಲೂ ಸೇಮ್ ಬಂತು. ರೀಸೆಂಟಾಗಿ ಚೆಕ್ ಮಾಡಿಸ್ದೆ, ಅವಾಗಲೂ ಸೇಮ್ ಬಂತು. One ten one twenty one forty ಒಳಗಡೆನೇ ಇರುತ್ತೆ. ಇವಾಗ ಯಾವುದೇ ಥರ ಟ್ಯಾಬ್ಲೆಟ್ಸು ತಗೊಳ್ತಾ ಇಲ್ಲ ನಾನು.
ಹ್ಞೂ ಎಷ್ಟು ದಿನ ಆಯಿತು ಟ್ಯಾಬ್ಲೆಟ್ಸ್ ನಿಲ್ಸಿ ನೀವು?
ಟ್ಯಾಬ್ಲೆಟ್ ನಿಲ್ಲಿಸಿ ಸಿಕ್ಸ್ ಮಂತ್ಸ್ ಮೇಲಾಗಿದೆ. ಈಗ ನಾರ್ಮಲ್ ಕಂಡೀಷನ್ ಆಗಿದೆ. ಮತ್ತೆ ಯಾ ಮೊದಲು ಸುಸ್ತಾಗೋದು, ಟ್ಯಾಬ್ಲೆಟ್ಸ್ ತಗೊಳ್ಳುವಾಗ ಶುಗರ್ ಏರುಪೇರು ಆಗ್ತಾ ಇತ್ತಲ್ಲ, ಈಗ ಸುಸ್ತು ಏನಿಲ್ಲ.
ಹ್ಞೂ ಹ್ಞೂ
ಮತ್ತೆ ಆರಾಮಾಗಿ ವಾಕ್ ಮಾಡ್ತೀನಿ.
ಅಂದರೆ ಇವಾಗ ನೀವು ಡಯಾಬಿಟೀಸ್ ಕಂಪ್ಲೀಟ್ ರಿವರ್ಸ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ರಿವರ್ಸ್ ಆಗಿದೆ.
ಹಲೋ, ನಮಸ್ಕಾರ ಗುರು. ನಿಮ್ಮಂಥವ್ರ ಆಶೀರ್ವಾದ ನಮ್ಮಂಥವ್ರ ಮೇಲೆ ಸದಾ ಹೀಗೆ ಇರಲಿ ಅಂತ welcome to Antha Kannada YouTube channel. ಇವತ್ತು ಮತ್ತೊಬ್ಬ ಸಾಮಾನ್ಯನ ಅಸಾಮಾನ್ಯ ಕತೆ ತೋರ್ಸೋಕೆ ಹೊರಟಿದ್ದೀವಿ. ಲೊಕೇಶನ್ ಸೆಟ್ ಮಾಡ್ಕೊಂಬಿಡ್ತೀನಿ ಒಂದು ನಿಮಿಷ. ಹಾಂ, ಇಲ್ಲಿಂದ ಹತ್ತೊಂಬತ್ತು ನಿಮಿಷ ಇದೆ ಅವ್ರ ಮನೆಗೆ. ಯಾಕೆ ಇವ್ರನ್ನ ಹೊಡ್ಕೊಂಡು ಹೊರಟಿದ್ದೀವಿ, ಯಾಕೆ ಇವ್ರ ಕತೆ ಅಷ್ಟು ಕಾಮನ್ ಅಲ್ಲ ಅಂತ ನಮಗೆ ಗೊತ್ತಾಗಬೇಕು ಅಂದರೆ ಒಂದು ಪುಟ್ಟ ಪ್ರಶ್ನೆ ದಾರಿಲಿ ಹೋಗ್ತಾ ಕೇಳ್ತೀನಿ. ನಡೀರಿ, ಮೊದಲು ಗಾಡಿ ಶುರು ಮಾಡ್ಬಿಡೋಣ. ಜೈ ಅಂತ. ಓಕೆ, ಪ್ರಶ್ನೆ ಏನು ಅಂದರೆ, ನಿಮ್ಮ ಮನೆಯಲ್ಲಿ Madhumeha ಅಂದರೆ ಡಯಾಬಿಟೀಸ್, ಶುಗರ್ ಅಥವಾ ಸಕ್ಕರೆ ಕಾಯಿಲೆಯಿಂದ ಬಳಲ್ತಿರೋರು ಯಾರಾದರೂ ಇದ್ದಾರಾ? I C M R ಅಂದರೆ Indian Council of Medical Research ಅಧಿಕೃತ ಸಮೀಕ್ಷೆ ಪ್ರಕಾರ ನಾಲ್ಕರಿಂದ ಐದು ಜನ ಇರೋ ಒಂದು ಮನೆಗೆ ಕನಿಷ್ಠ ಒಬ್ಬರಿಗೆ ಸಕ್ಕರೆ ಕಾಯಿಲೆ ಆಲ್ರೆಡಿ ಇದೆ ಅಂತ ಹೇಳ್ತಾರೆ. ಇನ್ನೂ ಭಯಂಕರವಾದ ವಿಷಯ ಏನಂದರೆ, ಈ ಪ್ರಮಾಣ ಇನ್ನೂ ಹೆಚ್ಚಿರೋ ಸಂಭವ ಕೂಡ ಇದೆ ಅಂತ ಒಂದು ಅಂದಾಜು. ಓಕೆ, ಈ ಸಮೀಕ್ಷೆ ವಿವರ ಸೈಡ್ಗಿಟ್ಟು ನಮ್ಮ ಪ್ರಶ್ನೆಗೆ ವಾಪಸ್ ಬರೋಣ. ಸೊ ನೀವು ಕಂಡಂಥ ನಿಮ್ಮ ಸುತ್ತಲಿರೋ ಮಧುಮೇಹಿಗಳು ಕಾಯಿಲೆ ಕಡಿಮೆ ಅಥವಾ ಗುಣಪಡಿಸೋಕೆ ಏನು ಮಾಡ್ತಿದ್ದಾರೆ? ಮೆಡಿಸಿನ್ಸ್ ತೊಗೋತಿರ್ಬೋದು, ಇನ್ಸುಲಿನ್ ಇಂಜೆಕ್ಷನ್ ತೊಗೋತಿರ್ಬೋದು, ಫುಡ್ ಡಯಟ್ ಫಾಲೋ ಮಾಡ್ತಿರ್ಬೋದು, ಎಕ್ಸಸೈಸ್, ಡಯಾಬಿಟೀಸ್ ಪ್ರೋಗ್ರಾಮ್ಗಳು, ವಾಕಿಂಗ್, ಯೋಗ, ಎಟ್ಸೆಟ್ರಾ ಎಟ್ಸೆಟ್ರಾ ಇಷ್ಟೆಲ್ಲ ಮಾಡಿ ಎಷ್ಟು ಜನ ಡಯಾಬಿಟೀಸ್ ರಿವರ್ಸ್ ಮಾಡೋಕ್ಕೆ ಯಶಸ್ವಿಯಾಗಿದ್ದಾರೆ? ಕಂಪ್ಲೀಟ್ ಗುಣ ಆಗಿದೆ, ಈಗ ನಾರ್ಮಲ್ ಲೈಫ್ ಲೀಡ್ ಮಾಡ್ತಿದ್ದೀನಿ ಅಂತ ಹೇಳೋರು ಯಾರಾದರೂ ಇದ್ದಾರಾ? ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅವ್ರು ಫಾಲೋ ಮಾಡಿರೋ ಪ್ರೊಸೀಜರ್ ಬಗ್ಗೆ ನಮಗೂ ಕೂಡ ಕುತೂಹಲ ಇದೆ. ಇವತ್ತು ನಾವು ಮೀಟ್ ಮಾಡೋಕ್ಕೆ ಹೊರಟಿರೋ ವ್ಯಕ್ತಿ ಅತ್ಯಂತ ಖುಷಿಯಿಂದ, ಕಾನ್ಫಿಡೆಂಟಾಗಿ ಆ್ಯಂಡ್ ವಿತ್ ಪ್ರೂಫ್ಸ್ ಹೇಳ್ತಾರೆ ಅವರು ಡಯಾಬಿಟೀಸ್ ಕಂಪ್ಲೀಟ್ ರಿವರ್ಸ್ ಮಾಡಿದ್ದಾರೆ ಅಂತ. ಒಂದು ಸೈಡ್ ನೋಟ್ ಏನಂದರೆ, ಇವರು ನನಗೆ ಹತ್ರತ್ರ ಇಪ್ಪತ್ತು ವರ್ಷದಿಂದ ಪರಿಚಯ ಇದ್ದಾರೆ. ಸೊ ಇದು hundred percent authentic information share ಮಾಡ್ತಿದ್ದೀವಿ. ಸುಮ್ಮನೆ ವೀಡಿಯೋ ಮಾಡಬೇಕು ಅಂತ ಯಾರನ್ನೋ ತಂದು ಏನೋ ಹೇಳಿಸ್ತಿಲ್ಲ.
ಆ್ಯಂಡ್ ಇವರು ಡಾಕ್ಟ್ರ್ ಅಲ್ಲ, ಸೊ ಯಾವುದೇ ರೀತಿ ಪ್ರಿಸ್ಕ್ರಿಪ್ಷನ್ ಕೊಡ್ತಿಲ್ಲ ಇಲ್ಲಿ, ಪ್ಯೂರ್ಲಿ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ ಅಷ್ಟೇ. ಹಾಗಾದರೆ ಏನು ಮಾಡ್ತಿದ್ದಾರೆ ಅಂಥದ್ದು ತಿಳ್ಕೊಳೋಣ ಬನ್ನಿ. ಇದರಿಂದ ನಿಮಗೂ ಏನಾದರೂ ಸಹಾಯ ಆದರೆ ಇನ್ನೊಂದಷ್ಟು ಜನಕ್ಕೆ ನೀವು ತಿಳಿಸಿ, ಅವ್ರಿಗೂ ಒಳ್ಳೇದಾಗಲಿ. ಆಮೇಲೆ ಈ ಥರ ಕಂಟೆಂಟ್ ನಿಮ್ಗೆ ಇಷ್ಟ ಆಗೋದಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬಹಳಷ್ಟು uncommon stories coming soon. Stay tuned. ಹಾಂ, ಇಲ್ಲೇ ಮಸೀದಿ ಹತ್ರ ಇದ್ದೀನಿ. ಹಾಂ, ನಮಸ್ಕಾರ. ಹೇಗಿದ್ದೀರಾ?
ಕ್ಯಾಮ್ರಾನೇ ಬಂದ್ಬಿಟ್ಟಿದ್ಯಾ?
ಎಲ್ಲ ಇದೆ ಒಳಗಡೆ ಯೂನಿಟ್.
ನನ್ನ ಹೆಸರು ಹೇಮಂತ್ ಅಂತೇಳಿ. ನಾನು ಬಿ ಎಮ್ ಟಿ ಸಿಲಿ ಡ್ರೈವರ್ ಕಮ್ ಕಂಡಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ತಾಯಿ ತಂದೆ ಎಲ್ಲ ಜಯನಗರ್ ಕನಕನಪಾಳ್ಯ. ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಇಯರ್ಸಿಂದ ಬಿ ಎಮ್ ಟಿ ಸಿಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೂ ಶುಗರ್ ಬಂದು ಒಂದು ತ್ರೀ ಫೋರ್ ಇಯರ್ಸ್ ಆಯಿತು. ಒನ್ ಒನ್ ಇಯರ್ ಬ್ಯಾಕ್ವರೆಗೂ ನನಗೆ ಅರೌಂಡ್ ನಾವು ಮಾತ್ರೆ ತೊಗೊಳ್ತಾ ಇದ್ರು ಕೂಡ two hundred forty two forty ಮತ್ತು ತ್ರೀ ಹಂಡ್ರೆಡ್ವರೆಗೂ ಏರುಪೇರು ಆಗ್ತಾಯಿತ್ತು ಶುಗರಲ್ಲಿ.
ಏನೇನು ಸಮಸ್ಯೆಗಳಿತ್ತು ಡಯಾಬಿಟೀಸ್ ಜೊತೆ ನಿಮಗೆ? ನಿಮ್ಮ ಇನ್ನೇನೋ ಸಮಸ್ಯೆ?
ಮೇನ್ ಪ್ರಾಬ್ಲಮ್ಮು ಡೈಜೆಷನ್ ಪ್ರಾಬ್ಲಮ್ ಇತ್ತು ನನಗೆ.
ಹ್ಞೂ
ಅದಾದಮೇಲೆ ಹೆಡ್ಏಕ್ ಬರೋದು.
ಹ್ಞೂ
ಈ ಇದ್ರ ಜೊತೆ ಮಾಮೂಲಿ ಶುಗರ್ ಶುಗರ್ ಇತ್ತು.
ಹ್ಞೂ ವಾಕ್ ಮಾಡಕ್ಕೆ.
ವಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಏನಾದರೂ ಕೆಲಸ ಮಾಡೋಕೆ ಹೋದ್ರೆ ಅಷ್ಟು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಕಾರ್ ತೊಳೆಯೋಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಒಂದು ಹನ್ನೆರಡು ಗಂಟೆ ಒಂದು ಸ್ವಲ್ಪ ಬಿಸಿಲಿದ್ರು ಕೂಡ ನೀವು ಆಚೆ ಕಡೆ ಓಡಾಡೋಕೆ ಆಗ್ತಾ ಇರಲಿಲ್ಲ, ಸುಸ್ತು ಅನ್ಸೋದು.
ಹ್ಞೂ ಹ್ಞೂ
ಮತ್ತೆ ಯಾವುದೇ ಥರ ಕೆಲಸ ಮಾಡೋಕ್ಕಂತೂ ಆಗ್ತಾ ಇರಲಿಲ್ಲ ಬಿಡಿ.
ಸೊ ನೀವು ಮಾತ್ರೆ ತಗೊಳ್ಳೋವಾಗ ನಿಮಗಿದ್ದ ಸಮಸ್ಯೆಗಳೇನು ಅಂದರೆ, ಡಯಾಬಿಟೀಸ್ ಇತ್ತು, ಅದಕ್ಕೋಸ್ಕರ ನೀವು ಒಂದಷ್ಟು ಮೆಡಿಸಿನ್ಗಳು ತಗೊತಾ ಇದ್ರಿ.
ಹ್ಮ್ ಹೌದು, ಹಾಂ, ಪ್ರಿಸ್ಕ್ರೈಬ್ ಮೆಡಿಸನ್.
ಸೊ ಪ್ರಿಸ್ಕ್ರೈಬ್ ಮೆಡಿಸಿನ್ ನೀವಾಗ ನೀವೇ ತಗೊತಾ ಇದ್ರಿ?
ಡಾಕ್ಟರ್ ಪ್ರಶಾಂತ್ ಅಂತೇಳಿ ನಾಗಸಂದ್ರ ಸರ್ಕಲ್ ಅಲ್ಲಿ ಇದ್ದಾರೆ, ಅವರು ಅಂತ ಹೋಗಿದ್ದೆ.
ಹಾಂ. ಹ್ಞೂ ಹ್ಞೂ
H S R layout, H S R diabetic ಅಂತೇಳಿ ಇಲ್ಲೇ ಎಚ್ ಎಸ್ ಆರ್ ಸೆವೆನ್ ಸೆಕ್ಟರ್ಲಿದ್ದ ಅವ್ರ ಹತ್ರ ತೋರಿಸಿದ್ದೆ.
ಓಕೆ. ಹ್ಞೂ
ಸೊ ಅವ್ರು ಹೇಳಿದ್ದು ಆದಷ್ಟು ಡೈ ವಾಕ್ ಮಾಡಿ, ಈ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು ಕಂಪಲ್ಸರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ತ್ರೀ ಹಂಡ್ರೆಡ್ ವರೆಗೂ ಹೋದಾಗ ಇಂಜೆಕ್ಷನ್ ನೀವು ಬಂದಿದ್ದೀರಾ, ಇಂಜೆಕ್ಷನ್ಗೆ ತಗೊಳ್ಳೇಬೇಕಾಗತ್ತೆ ಅಂತ ಹೇಳಿದ್ರು, ಇನ್ಸುಲಿನ್ ತಗೋಬೇಕು ಅಂತ ಹೇಳಿದ್ರು.
ಇನ್ಸುಲಿನ್ ತಗೋಬೇಕಾಯ್ತು.
ಸೊ ನಾನು ಹಾಗೆ ಅವಾಯ್ಡ್ ಮಾಡಿದೆ, ವಾಕ್ ಮಾಡೋದು ಎಲ್ಲ ಮಾಡಿದೆ. ಏನೇ ಮಾಡಿದ್ರು ಟೂ ಫಾರ್ಟಿ ಮಾ ಟ್ಯಾಬ್ಲೆಟ್ ತಗೊಳ್ಳೋವಾಗ್ಲೂ two forty two sixty eighty ಇರೋದು, ಟೂ ಏಯ್ಟಿ ಈ ಥರ ಇರೋದು.
ಹ್ಞೂ
ಸೊ ಆವಾಗ ನನಗೆ ಒಬ್ಬರು ನನ್ನ ಸ್ನೇಹಿತರೆ ಬಿ ಎಮ್ ಟಿ ಸಿಲೇ ಕೆಲಸ ಮಾಡ್ತಾರೆ, ಅವರು ನನ್ನ ಜೊತೆ ಚಾಲಕರ ಕೆಲಸ ಮಾಡ್ತಾರೆ, ಬಸವರಾಜ್ ಅಂತೇಳಿ.
ಹ್ಞೂ ಬಸವರಾಜ್ ಅಂತ.
ಹೌದು ಹೌದು.
ಹಾಂ. ಹ್ಞೂ
ನನಗೆ ಆ್ಯಕ್ಚುಲಿ ಅವರು ಪರಿಚಯ ಆಗಿದ್ದು ಒಂದು ಒನ್ ಆರ್ ಟೂ ಇಯರ್ಸಿಂದ.
ಹ್ಞೂ
ಸೊ ಅವಾಗಿಂದ ನನಗೆ ಅದು ಅವ್ರು ಇದು ಮಾಡಿರಲಿಲ್ಲ, ರೆಫರ್ ಮಾಡಿರಲಿಲ್ಲ. ಒಂದು ಸಿಕ್ಸ್ ಮ ಒನ್ ಇಯರ್ ಬ್ಯಾಕ್ ಅವ್ರ ಜೊತೆಲೇ ನಾವು ಸ್ಟಾರ್ಟ್ ಮಾಡಿದಾಗ ಡ್ಯೂಟಿ, ಅವಾಗ ಅವ್ರು ತರ್ತಾ ಇದ್ರು ಡೈಲಿ.
ಹ್ಮ್
ಅದನ್ನು ನನಗೂ ಸ್ವಲ್ಪ ಕೊಡೋರು. ಅವ್ರಿಗೆ ಫಾರ್ಟಿ ನೈನ್ ಇಯರ್ಸ್ ಆಗಿದೆ, ಇವತ್ತಿನವರೆಗೂ ಯಾವುದು ಶುಗರ್ ಇಲ್ಲ, ಟಾ ಬಿ ಪಿ ಇಲ್ಲ, ಏನೂ ಇಲ್ಲ, ಹೆಲ್ದಿ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಚೆಕ್ ಮಾಡಿದ್ರು ನಾರ್ಮಲ್ ಆಗಿದೆ. ಅಂದರೆ ಅವ್ರ ಹ್ಯಾಬಿಟ್ ಇದೇನೆ, ಫುಡ್ ಹ್ಯಾಬಿಟ್.
ಹ್ಮ್
ಆಯಿಲು ಯೂಸ್ ಮಾಡಲ್ಲ ಜಾಸ್ತಿ, ಶುಗರು, ರೈಸ್ ರೈಸು ಈ ಕೆಲವೊಂದು ಔಟ್ಸೈಡ್ ಫುಡ್ ಅಂತೂ ಅವ್ರು ಮುಟ್ಟೋದೇ ಇಲ್ಲ.
ಹ್ಮ್ ರೈಸು ಹ್ಮ್
ಆದಷ್ಟು ನ್ಯಾಚುರಲ್ ಫುಡ್ಸು ಮತ್ತು ಅವ್ರ ಮನೆಯಿಂದ ಐಟಮ್ ಅವ್ರು ತಂದ್ಬಿಡ್ತಾರೆ ಪಾರ್ಸಲ್ ಮಾಡ್ಕೊಂಡು. ಅಷ್ಟು ಬಿಟ್ಟರೆ ಹೊರಗಡೆ ಫುಡ್ಡು ತಿನ್ನಲ್ಲ, ಟೀ ಕಾಫಿ ಕುಡಿಯಲ್ಲ, ಏನು ಮಾಡಲ್ಲ ಅವರು.
ಹ್ಮ್ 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 ಹ್ಮ್
ಅವರೊಂದು ಐಡಿಯಾ ಕೊಟ್ಟು, ಅವರು ಐಡಿಯಾ ಕೊಡೋದಕ್ಕಿಂತ ಅವರೇ ಒಂದು ತಂದು ಕೊಡ್ತಾಯಿದ್ರು ಒಂದು ಒಂದು ಫುಡ್ಡು. ಆ ಫುಡ್ ಇದು ಹ್ಯಾಬಿಟ್ ಸ್ಟಾರ್ಟ್ ಮಾಡಿದಾಗಿಂದ ಯಾವುದೇ ಥರ ಪ್ರಾಬ್ಲಮ್ಸ್ ಇಲ್ಲ ನನಗೆ.
ಹ್ಮ್ ಓಕೆ ಓಕೆ
ನನಗೆ ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸು ಅದು ನಮ್ಮ ಚಾಲಕರಿಂದಾನೇ, ಅವರೇ ಆ ಹ್ಯಾಬಿಟ್ ಹೇಳ್ಕೊಟ್ರು.
ಹ್ಮ್ ಹ್ಮ್ ನಿಮಗೆ ರೆಫರ್ ಮಾಡಿದ್ದವ್ರೆ?
ಹೌದೌದೌದು, ನಾನು ರೆಫರ್ ಮಾಡಿದ್ದು ಅವರೇ, ಮತ್ತು ಅವ್ರು ತಂದು ಕೊಡ್ತಾಯಿದ್ರು, ಸ್ವಲ್ಪ ಸ್ವಲ್ಪ ಟೇಸ್ಟ್ ಕೊಡ್ತಾಯಿದ್ರು.
ಹಾಂ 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 ಓಕೆ
ಸೊ ಹಾಗಾಗಿ ಏನಾಗಿದೆ, ಅದು ಪ್ರಾಕ್ಟೀಸ್ ಆಗೋಯ್ತು ನನಗೆ.
ಓಕೆ ಓಕೆ
ಸೊ ಅವ್ರು ತಂದು ಕೊಡ್ತಾಯಿದ್ರು ಡೈಲಿ ಒನ್ ಟೈಮ್ ನಾನು ತೊಗೋತಾ ಇದ್ವಿ ಅಲ್ಲಿ. ಆಮೇಲೆ ಏನಾಗೋಯ್ತು, ಇವಾಗ ಡೈಲಿ ಟೂ ಟೈಮ್ಸು, ಇಲ್ಲಾಂದರೆ ಒನ್ ಟೈಮ್ ಅಂತೂ ರೆಗ್ಯುಲರ್ ಕಂಪಲ್ಸರಿ ತೊಗೊಂಡೇ ತೊಗೋತೀನಿ.
ಹಾಂ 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 ಓಕೆ ಹಾಂ
ರೈಸ್ ಏನು ತಿನ್ನಲ್ಲ ಹಾಗೆ. ಹಾಗಾಗಿ ಪ್ರಾಬ್ಲಮ್ ಏನಿಲ್ಲ, ಈಗ ಆರಾಮಾಗಿದ್ದೀನಿ, ಕಂಫರ್ಟಬಲ್ ಆಗಿದ್ದೀನಿ, ಹೆಲ್ದಿಯಾಗೂ ಇದ್ದೀನಿ.
ಓಕೆ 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 ಸರಿ ಸರಿ.
ಸೊ ಇದು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನಾನು ಟ್ಯಾಬ್ಲೆಟ್ಸ್ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೆ. ಆದರೆ ಇದು ತಗೊಳ್ತಾ ತಗೊಳ್ತಾ ಬಾಡಿನಲ್ಲಿ ಚೇಂಜಸ್ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ.
ಹ್ಮ್
ನೀವು ತಗೊಳ್ತಾ ಇದ್ರೆ ಒಂದು ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ತಗೊಳ್ಳಿ, ಡೈಲಿ ಒನ್ ಟೈಮ್ ಅಷ್ಟೇ, ಫುಡ್ ಬದಲು ಇದು ತಗೊಂಡ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಎಲ್ಲ ಚೇಂಜಸ್ ಅದ್ರಲ್ಲಿ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ, ಬೇರೆ ಹೇಳೋದು ಬೇಡ.
ಹ್ಮ್ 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 ಹ್ಮ್
ವೆಯ್ಟ್ ಲಾಸ್ ಆಗುತ್ತೆ, ಮತ್ತು ನಿಮಗೆ ಹೆಲ್ದಿ ಆಗಿರ್ತೀರ ಪಕ್ಕ, ನಿಮ್ಗೆ ಸುಸ್ತಾಗಲ್ಲ.
ಹ್ಮ್
ಮತ್ತೇನಾದರೂ ಡೈಜೆಸ್ಟಿವ್ ಏನೋ ಪ್ರಾಬ್ಲಮ್ ಇದ್ದರೆ ಅದು ಕ್ಲಿಯರ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಓಕೆ ಹಾಂ
ಸೊ ಅದನ್ನು ಸ್ಟಾರ್ಟ್ ಮಾಡಾದ್ಮೇಲೆ ಅವರು ಪಾಪ ಅವರು ಕೊಡ್ತಾ ಇದ್ದನ್ನ ತಗೊಳ್ತಾ ಇದ್ದಿದ್ದೆ. ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಈಗ ಶುಗರು ಕಂಟ್ರೋಲಲ್ಲಿದೆ, ಮತ್ತು ಅದನ್ನು ನಾನೇ ಮಾಡ್ಕೊಳ್ತೀನಿ.
ಹ್ಮ್
ತುಂಬ ಸುಲಭ, ಹೊರಗಡೆಯಿಂದ ತೊಗೊಂಡು ಬರೋವಂಥದ್ದೇನಿಲ್ಲ, ಎಲ್ಲ ಮನೇಲಿರುವಂಥ ಐಟಮ್ಸ್ಗಳೇ.
ಹ್ಮ್ ಹ್ಮ್
ಅದು ತಿನ್ನೋದ್ರಿಂದ ಇವಾಗ at present one forty normal condition ಆಗಿದೆ. ಮೊದಲು ಶುಗರ್ ಟ್ಯಾಬ್ಲೆಟ್ಸು ಮತ್ತು ಇಂಜೆ ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ರು ಕೂಡ ಅದು variations two forty three hundred ಇರೋದು.
ಹ್ಮ್ ಓಕೆ
ಈಗ ನಾರ್ಮಲ್ ಕಂಡೀಷನ್ ಇದೆ. ಮತ್ತು ಬಾಡಿ ವೆಯ್ಟ್ ಲಾಸ್ ಆಯಿತು, ಒಂದು eleven K G body weight loss ಆಯಿತು. ಮತ್ತು ಭಾಳಷ್ಟು ಬೆನಿಫಿಟ್ ಇದೆ ಇದರಲ್ಲಿ.
ಹ್ಮ್ ಹ್ಮ್
ಏನಂದರೆ ನಿಮಗೆ ಬಾಡಿನಲ್ಲಿ ಎಷ್ಟೇ ಅನ್ಕಂಫರ್ಟಬಲ್ ಇದ್ದರೂ ಫುಲ್ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಸ್ಟಮಕ್ ಪ್ರಾಬ್ಲಮ್ಮು, ಡೈಜೆಷನ್ ಏನಾದರೂ ಇದು ಪ್ರಾಬ್ಲಮ್ ಇದ್ದರೂ ಕೂಡ ಆ ಅದೊಂದು ಆಹಾರ ಪದ್ಧತಿ ನಮ್ಗೆ ಭಾಳಷ್ಟು ಇದು ತೋರಿಸುತ್ತೆ, ಡಿಫ್ರೆನ್ಸ್ ತೋರಿಸುತ್ತೆ.
ಹ್ಮ್ ಹ್ಮ್ ಡಿಫ್ರೆನ್ಸ್ ಅನ್ಸುತ್ತೆ.
ಹಾಂ, ನೀವು ಯಾರಾದರೂ ಪ್ರಯತ್ನ ಪಡ್ಬೋದು, ಅಷ್ಟು ಚೆನ್ನಾಗಿದೆ ಆ ಒಂದಿದು.
ಹ್ಮ್ ಹ್ಮ್ ಓಕೆ ಓಕೆ ಅಂದರೆ ಇವಾಗ ನೀವು ಡಯಾಬಿಟಿಸ್ ಕಂಪ್ಲೀಟ್ ರಿವರ್ಸ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಾ?
ರಿವರ್ಸ್ ಆಗಿದೆ, ಯಾಕಂದರೆ ನಾನು ವಿತ್ ಪ್ರೂಫ್ ತೋರಿಸಿದ್ನಲ್ಲ, ತ್ರೀ ಹಂಡ್ರೆಡ್ ಇತ್ತು ಒಂದು ಲಾಸ್ಟ್ ಸಿಕ್ಸ್ ಮಂತ್ಸ್ ಬ್ಯಾಕು.
ರಿವರ್ಸ್ ಆಗಿದೆ. ಹ್ಮ್ ಹ್ಮ್ ಹ್ಮ್
ಈಗ at present one forty one twenty ಈ ಥರ ಇದೆ after food.
Hmm
Before food one ten ಆ ಥರ ಇದೆ, ನಾರ್ಮಲ್ ಕಂಡೀಷನ್ ಇದೆ ವಿತೌಟ್ ಟ್ಯಾಬ್ಲೆಟ್.
ಹ್ಮ್
ಮೊದಲು ನಾನು ಟ್ಯಾಬ್ಲೆಟ್ ತಗೊಳ್ಳೋವಾಗಲೇ ಟೂ ಏಯ್ಟಿ ಟೂ ಸಿಕ್ಸ್ಟಿ ಈ ಥರ ವೇರಿಯೇಷನ್ಸ್ ಇರ್ತಾ ಇತ್ತು, ಅಪ್ ಟು ತ್ರೀ ಹಂಡ್ರೆಡ್ವರೆಗೂ ಹೋಗಿದೆ.
ಹ್ಮ್ ಹ್ಮ್ ಓಕೆ.
ಈಗ ಏನಾಗಿದೆ ಅಂದರೆ ನನ್ನ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇಲ್ಲ, ಆದರೂ ಸೊ ಆದರೂ ಕೂಡ ನನಗೆ ಒನ್ ಫಾರ್ಟಿ ಮೇಲೆ ಹೋಗೋದೇ ಇಲ್ಲ.
ಹ್ಮ್
One thirty, one forty, one ten ಈ ರೇಂಜಲ್ಲೇ ಇರುತ್ತೆ.
ಹ್ಮ್ ಓಕೆ.
ಆದರೆ ಆ ಫುಡ್ ಏನಾದರೂ ಡೈಲಿ ಒನ್ ಟೈಮ್ ತೊಗೋತಾ ಇದ್ದೀನಿ, ಅದನ್ನೇನಾದ್ರು ಬಿಟ್ಟಾಗ ಮಾತ್ರ ನಮಗೆ ಒನ್ ಏಯ್ಟಿವರೆಗೂ ಹೋಗುತ್ತೆ.
ಹ್ಮ್ ಹ್ಮ್
ಅದು three four three four days ಅಥವಾ ಒನ್ ವೀಕ್ ಮೇಲೆ ಅದು ತಗೊಳ್ಳೇ ಇಲ್ಲ ಅಂದ್ಕೊಳ್ಳಿ, ಆಗ ವೇರಿಯೇಷನ್ಸ್ ಆಗುತ್ತೆ.
ಹ್ಮ್
ಕ ರೆಗ್ಯುಲರ್ ಆಗಿ ಪರ್ ಡೇ ಒನ್ ಟೈಮ್ ತೊಗೊಳ್ರೆ ಯಾವುದೇ ಕಾರಣಕ್ಕೂ ಒನ್ ಫಾರ್ಟಿ ಮೇಲೆ ಹೋಗೋದೇ ಇಲ್ಲ.
ಹ್ಮ್
ಅದು one ten, one twenty, one thirty, one forty normal condition ಇದೆ. ಮತ್ತು ಬಾಡಿನಲ್ಲಿ ಭಾಳಷ್ಟು ವ್ಯತ್ಯಾಸ ಆಗುತ್ತೆ.
ಓಕೆ. ಹ್ಮ್
ಭಾಳಷ್ಟು ವ್ಯತ್ಯಾಸ ಅಂದರೆ ನಿಮಗೆ ಹೇಳ್ಕೊಳಕ್ಕಾಗಲ್ಲ, ಆ ಥರ ಫೀಲಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ನ್ಯಾಚುರಲ್ ಫುಡ್ಡು, ಯಾವುದೇ ಥರ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಅದೇ ನೀವು ಹೊರಗಡೆ ಏನು ಕಾಸು ಕೊಟ್ಟು ತರಬೇಕು, ಇದು ಮಾಡಬೇಕು ಅನ್ನೋದೇನಿರಲ್ಲ, ಮನೇಲೇ ಇರುತ್ತೆ. ಆ ಐಟಮ್ಸ್ ಯೂಸ್ ಮಾಡ್ಕೊಂಡು ನೈಟಲ್ಲಿ ಅದೊಂದು ತಿಂದ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ.
ಹೌದು, Correct correct. ಇದು ಒಂದು ಪ್ರಾಕ್ಟೀಸ್ ಮಾಡಿದ್ರೆ, ಒಂದ್ ಹೊತ್ತಾದ್ರೂ ಈ ಪ್ರಾಕ್ಟೀಸ್ ಮಾಡಿದ್ರೆ, ಈ ಫುಡ್ ತಿಂದ್ರೆ ಅಂತ ಒಂದು ರೆಫರೆನ್ಸ್ ಕೊಡ್ತಾ ಇದ್ದೀರಾ.
ಹಾಂ ಹೌದು.
ಏನ್ ತಿಂತೀರಾ ಅಂತದ್ದು ಅಂತ ಒಂದು ಎಕ್ಸಾಂಪಲ್ ಹೇಳ್ಬಿಡಿ.
<laughs> ಇನ್ನೇನಿಲ್ಲ, ತರಕಾರಿಗಳು.
ಓಕೆ.
ತರಕಾರಿ ಅಂದ್ರೆ ಎಲ್ಲ ತರಕಾರಿಗಳನ್ನ ಯಾವ ರೀತಿ ತಿನ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹಾ.
ಈಗ ತರಕಾರಿ ತಿನ್ನೋದು ನೀವು ಯಾವ್ದು ತಿನ್ಬೇಕಾಗುತ್ತೆ ಅಲ್ವಾ?
ಹ್ಮ್ ನಾನು ಮಾಮೂಲಿ ತರಕಾರಿ ಸಾರಿಗೆ ಹಾಕೊಂಡು ತಿಂತೀನಿ, ತರಕಾರಿ ತಿಂತೀವಿ.
ಸೊ ಹಾ ಸಾಂಬಾರಾಗ ಹಾಕೊಂಡು ತಿನ್ನೋದು, ಮತ್ತೆ ಅದನ್ನ ಯಾವ ರೀತಿ ಮಾಡ್ಕೊಂಡು ತಿನ್ಬೇಕು, ಮತ್ತೆ ಯಾವ ರೀತಿ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು, ಮತ್ತೆ ಯಾವ ರೀತಿ ಕಟಿಂಗ್ಸ್ ಮಾಡ್ಬೇಕು, ಅದು ಇಂಪಾರ್ಟೆಂಟ್ ಆಗತ್ತೆ.
ಹ್ಮ್ ಹ್ಮ್
ಈಗ ನೀವು ನಾರ್ಮಲ್ ಆಗಿ ರಾತ್ರಿ ಊಟ ತಿನ್ಬೇಕಾದ್ರೆ ಎಷ್ಟು ತಿಂತೀರಾ ಅಷ್ಟೇ ಇದನ್ನು ತಿನ್ಬೋದು.
ಹ್ಮ್
ಆದ್ರೆ ಯಾವ ರೀತಿ ತಿನ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೀವು ಕಟ್ ಮಾಡೋ ರೀತಿಲೇ ಮೇನ್ ಇಂಪಾರ್ಟೆಂಟ್ ಕಟಿಂಗ್ ಅಲ್ಲೇ.
ಹ್ಮ್ ಹ್ಮ್
ನೀವು ಅದೊಂದು ಕ್ಲೀನಾಗಿ ಕಟಿಂಗ್ ಮಾಡಿಲ್ಲ, ಸ್ವಲ್ಪ ದಪ್ಪ ದಪ್ಪ ಮಾಮೂಲಿ ಸಾಂಬಾರ್ಗೆ ಹಾಕೋ ಥರ ನಾವೇನ ಕಟ್ ಮಾಡಿದ್ರೆ ತಿನ್ನಕ್ಕಾಗಲ್ಲ. ನೀಟಾಗಿ ಸ್ಲೈಸಸ್, ಸ್ಮಾಲ್ ಸ್ಲೈಸಸ್ ಮಾಡ್ಕೊಂಡು ಹಾ ಮಾಡ್ಕೊಂಡು ಎಲ್ಲ ಐಟಮ್ ಒಂದು ಏಳೆಂಟು ಐಟಮ್ ಬರುತ್ತೆ, ಎಲ್ಲ ನನ್ನ ಮನೇಲಿ ಇದ್ದೇ ಇರುತ್ತೆ.
ಚಿಕ್ಕ ಚಿಕ್ಕ ಸ್ಲೈಸಸ್ ಮಾಡ್ಕೊಂಡು. ಹ್ಮ್
ಮತ್ತೆ ನಿಮ್ಗೆ ಅದು ತಿನ್ನೋಕ್ಕೂ ಟೇಸ್ಟು ಚೆನ್ನಾಗಿರ್ತದೆ. ಮತ್ತೆ ನೀವೆಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಗೆ ಇದೇ ತರಕಾರಿ ತಿಂತಾ ಇದ್ದೀನಿ ಅಂತ ನೀವು ಹೇಳಕ್ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ನೀವು ಒಂದ್ಸಲ ಟ್ರೈ ಮಾಡಿ, ಆಮೇಲೆ ಗೊತ್ತಾಗುತ್ತೆ ನಿಮ್ಗೆ.
ಕರೆಕ್ಟ್. ಇವೆಲ್ಲ ತರಕಾರಿನೂ ನೀವು ಹೇಳ್ತಾ ಇರೋದು ಬೇಯಿಸಿ ತಿನ್ನಲ್ಲ ಅಂತ, ಹಸಿನೇ ತಿಂತೀರ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಿ, ರುಚಿಕರವಾಗಿರುತ್ತೆ ಅಂತ ಹೇಳ್ತೀರ.
ಅಲ್ಲ ಅಲ್ಲ ಅಲ್ಲ, ಹಸಿದು. ಹೌದು ಹೌದು, ತುಂಬಾ ಚ ತುಂಬಾ ಚೆನ್ನಾಗಿರುತ್ತೆ ಅದು.
ಹ್ಮ್
ಏನಂದ್ರೆ ಒಂದ್ ಎರಡು ದಿವಸ ಪ್ರಾಕ್ಟೀಸ್ ಆಗ್ಬಿಟ್ರೆ ಅಂತೂ ನಿಮ್ಗೆ ಯಾವುದೇ ತರ ಬೇರೆ ಆಹಾರ ಬೇಕು ಅಂತ ಅನ್ಸಲ್ಲ, ನಿಮ್ಗೆ ಇದೇ ಸಾಕು ಅನ್ಸ್ತಾ ಅನ್ಸುತ್ತೆ.
ಹ್ಮ್ ಅನ್ಸೋದಿಲ್ಲ. ಹ್ಮ್
ಏನಂದ್ರೆ ಸ್ಟಮಕ್ ಫುಲ್ ಫ್ರೀ ಇರುತ್ತೆ, ಏನೋ ಒಂದು ಏನೋ ಭಾರ ಹೊತ್ಕೊಂಡು ನಾವು ಓಡಾಡ್ತಾ ಇದೀನಿ ಅಂತ ಅನ್ಸಲ್ಲ ನಿಮ್ಗೆ.
ಹ್ಮ್ ಹ್ಮ್
ನಿಮ್ ಕೆಲಸ ಮಾಡಕ್ಕೆ ಒಂಥರ ಎನರ್ಜಿ ಬೂಸ್ಟರ್ಸ್ ಇದ್ದಂಗೆ, ನಿಮ್ಗೆ ಯಾವುದೇ ತರ ಇದನ್ಸಲ್ಲ, ಸ್ಟ್ರೈನ್ ಅಂತ ಅನ್ಸಲ್ಲ.
ಹ್ಮ್ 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 ಓಕೆ. ಹಾ.
ತುಂಬಾ ಚೆನ್ನಾಗಿದೆ, ಒಂದು ಪ್ರಾಕ್ಟೀಸ್ ಮಾಡ್ಬೋದು. ನಿಮ್ಗೆ ಒಂದ್ ತಿಂಗಳಲ್ಲಿ ಆಗ್ಬಿಡುತ್ತೆ ಅಂತ ಅದೆಲ್ಲ ಸುಳ್ಳು.
ಹ್ಮ್ ಕರೆಕ್ಟ್.
ಒಂದು ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಅಷ್ಟೊತ್ತಿಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತೆ ವೆಯ್ಟ್ ಲಾಸ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಾ, ಖಂಡಿತ.
ಏನಂದ್ರೆ minimum per day one time ಆದ್ರೂ ತಿನ್ಲೇಬೇಕು. ಮತ್ತೆ ಇದ್ರ ಜೊತೆ ಮಿಕ್ಸಿಂಗ್ ಏನು ತಿನ್ನಬಾರ್ದು, ಆಯಿಲ್ ಫುಡ್ಸ್ ತಿನ್ನಬಾರ್ದು, ಮತ್ತೆ ಶುಗರ್ ಹಾಕಿರೋ ಕಾಫಿ ಟೀ ಕುಡಿಬಾರ್ದು ನೈಟಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಇದು ರೈಸ್ ಅಂತೂ ಮುಟ್ಲೇಬಾರ್ದು.
ಹ್ಮ್
ಬರೀ ಇದೊಂದೇ ಫುಡ್ನೇ ಒನ್ ಟೈಮ್ ತಿನ್ಬೇಕು, ಅಟ್ಲೀಸ್ಟ್ ಒನ್ ಟೈಮ್ ಆದ್ರೂ ತಿನ್ಲೇಬೇಕಾಗತ್ತೆ.
ಹ್ಮ್ ಎರಡು ಸಲ ತಿಂದ್ರೆ ಒಳ್ಳೇದು.
ಎರಡು ಸಲ ತಿಂದ್ರೆ ಬಹಳ ಒಳ್ಳೇದು.
ಹಾ,
ಒನ್ ಟೈಮ್ ಅದು ಕಂಪಲ್ಸರಿ ತಿಂದ್ರೆ ಆಟೋಮೆಟಿಕ್ ಆಗಿ ಶುಗರು ಮತ್ತೆ ಬಾಡಿನಲ್ಲಿ ನಿಮ್ಗೆ ಏನ್ ಬೇಕೋ ಅದೆಲ್ಲ ಆಟೋಮೆಟಿಕ್ ಆಗಿ ಚೇಂಜಸ್ ಆಗುತ್ತೆ.
ಚೇಂಜಸ್ ಆಗ್ಬಿಡುತ್ತೆ.
ಏನ್ ಮೆಡಿಸಿನ್ಸ್ ತಗೊಳ್ಳೋದು ಬೇಡ.
ಹಾ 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 ಖಂಡಿತ.
<laughs> ಸೊ ಅದು ನೀವು ಟ್ರೈ ಮಾಡಂಗಿದ್ರೆ ಹೇಳ್ತೀನಿ ಪೂರ್ತಿ.
ಹ್ಮ್ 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 ಓಕೆ.